Hi friends, welcome back to our channel. ನಾನು ಸಿಂಚನ. ಎಲ್ಲರೂ ಹೇಗಿದ್ದೀರಾ? ಹೇ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಕೂಡ ಇವತ್ತೊಂದೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ಬಂದಿದ್ದೀನಿ. ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳೇಬೇಡಿ, ಯಾಕಂದರೆ ಇದು ತುಂಬ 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 ಇಂಪಾರ್ಟೆಂಟ್ ವಿಡಿಯೋ. ಅಂದರೆ ನಿಮಗೆಲ್ಲ ಒಂದು ಒಳ್ಳೆ ವಿಡಿಯೋನ ನಾನು ಇವತ್ತು ತಂದಿದ್ದೀನಿ. ಇದೇನಪ್ಪ ಇದು, ಇವರು ಇಷ್ಟೊಂದು ಸೊಪ್ಪನ್ನು ಇಲ್ಲಿ ಚಲ್ಕೊಂಡು ಕೂತ್ಕೊಂಡ್ಬಿಟ್ಟಿದಾರಲ್ಲ ಅಂತ ತಿಳ್ಕೊಬೇಡಿ. ಇದು ಸೊಪ್ಪಲ್ಲ, ಇದು ಇದು ಕಲಿಯುಗದ ಅಮೃತ ಅಂತಲೇ ಹೇಳ್ಬೋದು. ಇದು ಸಾಮಾನ್ಯವಾಗಿ ಎಲ್ಲೂ ಸಿಗೋದಿಲ್ಲ, ಯಾಕಂದರೆ ಇವಾಗೆಲ್ಲ ಬೇರೆ ಬೇರೆ ಸೊಪ್ಪುಗಳಿಗೆ ಅಂದರೆ ಜನಗಳು ಏನಂದರೆ ನಮಗೆ ಹಳ್ಳಿ ಸೈಡ್ ಸಿಗೋ ಸೊಪ್ಪುಗಳು ಬೇಡ, ನಮಗೆ ಈ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಇದೇ ಬೇಕು ಅಂತ ಹೇಳಿ ಇದಕ್ಕೇ ಸಿಟಿಯಲ್ಲಿ ಜನಗಳೆಲ್ಲ ಅಡಿಕ್ಟ್ ಆಗಿರೋದ್ರಿಂದ ಈ ಸೊಪ್ಪು ಕಡಿಮೆನೇ ಸಿಗೋದು. ಸಿಗಬೇಕು ಅಂದರೆ ಹಳ್ಳಿ ಕಡೆ ಹೊಲದಲ್ಲಿ ಇರುತ್ತೆ ಈ ಸೊಪ್ಪು. ಕೆಲವು ಜನ ಹಳ್ಳಿಲೂ ತಿನ್ನೋದಿಲ್ಲ ಇದನ್ನು. ಅಯ್ಯೋ ದಿನ ನೋಡಿರ್ತೀವಿ, ಅದೇನು ಹೊಲದಲ್ಲಿ ಬೆಳೆದ್ರೆ ಇದು ಕಳೆ ಬಂದಿದೆ ಅಂತ ಕಿತ್ಬಿಟ್ಟು ಎಸ್ದು ಬಿಡ್ತಾರೆ. ಬಟ್ ಇದರಲ್ಲಿರೋ ಅಂಥ ಪರಿಣಾಮಕಾರಿ ಅಂದರೆ ಇದರಲ್ಲಿರೋ ಅಂಥ ಯೂಸಸ್ಸು ಇನ್ನು ಯಾರಿಗೂ ಗೊತ್ತಿಲ್ಲ. ಸೊ ಹಾಗಿದ್ರೆ ಬನ್ನಿ ನಾನು ಹೇಳ್ತೀನಿ ಇದರಲ್ಲಿ ಏನೇನು ಯೂಸ್ ಇದೆ ಮತ್ತು ಇದು ಯಾವ ಸೊಪ್ಪು ಅಂತ. ಇದನ್ನು ನಾವು ಹಳ್ಳಿ ಸೈಡು ಕೊಮ್ಮೆ ಸೊಪ್ಪು ಅಂತ ಕರಿತೀವಿ, ಸಾಮಾನ್ಯವಾಗಿ ಕೊಮ್ಮೆ ಸೊಪ್ಪು ಅಂತ ಕರೀತಾರೆ. ಮತ್ತು ಸಂಸ್ಕೃತದಲ್ಲಿ ಇದನ್ನು ಪುನರ್ನವ ಸೊಪ್ಪು. ಇದ್ರ ಹೆಸರನ್ನೇ ಕೇಳಿದ್ರೇ ಒಂಥರ ಖುಷಿ ಆಗುತ್ತಲ್ಲ, ಪುನರ್ನವ ಅಂತ. ಸೊ ಇದು ಹೆಸರಿನ ತಕ್ಕಂತೆಯೇ ಪುನರ್ನವ ಸೊಪ್ಪೇನೆ ಇದು. ಸೊ ಇದರಲ್ಲಿ ಏನೇನೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಳ್ಳೋದಾದರೆ, ಇದರಲ್ಲಿ ಕ್ಯಾಲ್ಶಿಯಮ್ ಇದೆ, ಪ್ರೋಟೀನ್ ಇದೆ, ವಿಟಮಿನ್ ಸಿ ಕೂಡ ಇದೆ. ಇದು ಆ ಪುನರ್ನವ ಅಂತ ಅಂದರೆ ಇದು ಹೊಸದು. ಪುನರ್ನವ, ನವ ಅಂದರೆ ಏನು? ಹೊಸದು. ನಮ್ಮ ದೇಹದಲ್ಲಿ ಪುನರ್ ಯೌವನವನ್ನು ತರುತ್ತೆ. ಆ ಯೌವನವನ್ನು ತರುವಂಥ ಶಕ್ತಿ ಈ ಸೊಪ್ಪಲ್ಲಿ ಇದೆ. ನೂರು ವರ್ಷಗಳ ತನಕ ಶಕ್ತಿಯುತವಾಗಿರಬೇಕು ನಾವು ಅಂತ ಅಂದರೆ ಖಂಡಿತವಾಗ್ಲೂ ಈ ಸೊಪ್ಪು ಎಲ್ಲೇ ಸಿಕ್ಕಿದ್ರು ಬಿಡಬೇಡಿ, ತೊಗೊಂಬಂದು ಸಾಂಬಾರು ಮಾಡ್ಕೊಳ್ಳಿ, ಇಲ್ಲ ಕಷಾಯ ಮಾಡ್ಕೊಳ್ಳಿ, ಅಥವಾ ಇದನ್ನು ಪಲ್ಯ ಮಾಡ್ಕೊಂಡಾದರೂ ತಿನ್ಬೋದು. ವಾರಕ್ಕೊಂದ್ಸಲನಾದರೂ ಈ ಸೊಪ್ಪು ಹಳ್ಳಿ ಸೈಡಲ್ಲಿ ಸಾಮಾನ್ಯವಾಗಿ ಹೊಲದಲ್ಲಿ ಇದ್ದೇ ಇರುತ್ತೆ. ಇದು ನಮ್ಮ ಹೊಲದಲ್ಲೂ ಇತ್ತು, ನಮ್ಮ ಮನೆಯವರು ಕುಯ್ಕೊಂಬಂದಿದ್ರು. ಹಾಗಾಗಿ ಜನರಿಗೆಲ್ಲ ಒಂದು ಇನ್ಫಾರ್ಮೇಟಿವ್ ಆಗುತ್ತೆ, ಒಂದು ಇನ್ಫಾರ್ಮೇಷನ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಕೊಮ್ಮೆ ಸೊಪ್ಪಲ್ಲಿ ಏನಂತ ಅಂದರೆ ಇದ್ರದ್ದು ಚೂರ್ಣ ಕೂಡ ಸಿಗುತ್ತೆ, ಪುನರ್ನವ ಚೂರ್ಣ ಅಂತ ಅಂಗಡೀಲಿ ನೀವು ಕೇಳಿದ್ರೆ ಎಲ್ಲ ಅಂಗಡೀಲೂ ಸಿಗೋದು ಡೌಟು. ಕೆಲವೊಂದು ಅಂಗಡಿಗಳಲ್ಲಿ ಪುನರ್ನವ ಚೂರ್ಣ ಕೊಡಿ ಅಂದರೆ ಇದ್ರ ಬೇರಿನ ಒಣಗಿಸ್ಬಿಟ್ಟು ಅದರಿಂದ ಒಂದು ಪುಡಿ ಅಂದರೆ ಚೂರ್ಣ ಮಾಡಿರ್ತಾರೆ, ಅದು ಸಿಗುತ್ತೆ. ಅದನ್ನಾದರೂ ನೀವು ತಂದು ಯೂಸ್ ಮಾಡ್ಬೋದು. ಇಲ್ಲದೋದ್ರೆ ಈ ಸೊಪ್ಪನ್ನ ನೀವು ಕುಯ್ಕೊಂಡು ಬಂದ್ಬಿಟ್ಟು ಇದನ್ನು ಒಣಗಿಸಿಡ್ಕೊಂಡು ಆ ಥರನಾದರೂ ನೀವು ಕಷಾಯ ಮಾಡ್ಕೊಂಡು ಕುಡಿಬಹುದು. ಇಲ್ಲ ಅಂತ ಅಂದರೆ ಈ ಸೊಪ್ಪನ್ನಲ್ಲೇ, ಈಗ ಹಸಿ ಸೊಪ್ಪು ಹೇಗಿದೆ ಅದನ್ನೇ ಕೂಡ ಒಂದು ಲೀಟ್ರ್ ನೀರು ಹಾಕ್ಕೊಂಡು ಒಂದು ಇಡೀ ಸೊಪ್ಪು ಹಾಕ್ಕೊಂಡು ಅದು ಒಂದು ಇನ್ನೂರು ಎಮ್ ಎಲ್ ಆಗೋ ಗಂಟನೂ ಚೆನ್ನಾಗಿ ಕುದಿಸ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಬೆಳಗ್ಗೆ ಅಂದರೆ ಖಾಲಿ ಹೊಟ್ಟೆಲೇ ಇದನ್ನು ಸೇವಿಸೋದ್ರಿಂದ ನಮಗೆ ಲಿವರ್ಗೇನಾದರೂ ಸಂಬಂಧಪಟ್ಟ ಕಾಯಿಲೆಗಳು ಅಥವಾ ಏನಾದರೂ ಇದ್ದರೆ ಅದೆಲ್ಲ ಚೆನ್ನಾಗಿ ಗುಣಮುಖವಾಗುತ್ತೆ. ಮತ್ತು ಇದು ನಮ್ಮ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುವಂಥ ಸೊಪ್ಪು ಇದು. ಪುನರ್ನವ ಅಂದ್ರೇ ಹೊಸ ಯೌವನ. ಅಂದರೆ ನಾವಿವಾಗ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದ್ರೆ ನಮಗೇನೋ ಒಂಥರ ಚೈತನ್ಯ ಬಂದಂಗೆ, ಏನೋ ಒಂಥರ ಹೊಸ್ದಾಗಿ ನಮ್ಮ ದೇಹ ಒಂಥರ ಚೆನ್ನಾಗಿದೆ ನಮ್ಮ ದೇಹದಲ್ಲಿ. ಅಂದರೆ ನಮ್ಮ ಹೊರ್ಗಿನ ಸೌಂದರ್ಯ ಮುಖ್ಯ ಅಲ್ಲ, ನಮ್ಮ ಒಳಗಡೆ ನಾವು ಚೆನ್ನಾಗಿದ್ದರೆ ಮಾತ್ರ ನಾವು ಹೊರ್ಗಡೆ ಖುಷಿ ಖುಷಿಯಾಗಿರೋಕ್ಕೆ ಸಾಧ್ಯ. ಒಳಗಡೆ ಚೈತನ್ಯ ಇದ್ದರೆ ನಮ್ಮ ಮುಖದಲ್ಲೂ ಕೂಡ ಚೈತನ್ಯ ಇರುತ್ತೆ. ಹಾಗೆಯೇ ಇದು ಒಳಗಡೆಯಿಂದ ಚೈತನ್ಯವನ್ನು ಕೊಡುತ್ತೆ. ಹಾಗೆ ಇದು ರಕ್ತಿಯನ್ನು ರಕ್ತನೂ ಕೂಡ ಶುದ್ಧಿ ಮಾಡುವಂಥ ಸೊಪ್ಪಿದೆ. ಮತ್ತು ನಾವು ಇದನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಚರ್ಮ ರೋಗ ಬರೋದಿಲ್ಲ ಇದು. ಮತ್ತು ಜ್ವರ ಬಂದಾಗ ಒಂದು ಒಂದು ಇಡೀ ಸೊಪ್ಪನ್ನು ನೀರಲ್ಲಿ ಕುದಿಸ್ಕೊಂಡು ಪ್ರತಿ ಮೂರು ಗಂಟೆಗೆ ಒಂದು ಸಲ, ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಒಂದು ಸಲ ಒಂದು ಹಂಡ್ರೆಡ್ ಎಮ್ ಎಲ್ ಕುಡ್ಕೊಂಡು ಕುಡ್ಕೊಂಬಂದರೆ ಇದು ಬೇಗ ಜ್ವರನೂ ಕೂಡ ವಾಸಿ ಮಾಡುತ್ತೆ. ಮತ್ತು ಸಂಧಿವಾತ ಇರೋರಿಗೆ ಇದೊಂದು ಒಳ್ಳೆ ರಾಮ ಬ ರಾಮಬಾಣ ಅಂತಲೇ ಹೇಳ್ಬೋದು. ಮತ್ತು ಜೀರ್ಣಕ್ರಿಯೆಯೂ ಕೂಡ ಇದು ವೃದ್ಧಿ ಮಾಡುತ್ತೆ. ಕ್ಯಾಲ್ಶಿಯಂ, ಪ್ರೋಟೀನ್, ವಿಟಮಿನ್ ಸಿ ಇರೋದ್ರಿಂದ ನಮಗೆ ನಮ್ಮ ದೇಹಕ್ಕೆ ಬೇಕಾದಂತಹ ಆ ಒಂದು ಕ್ಯಾಲ್ಶಿಯಂ ಕೊಡುತ್ತೆ, ಒಂದು ವಿಟಮಿನ್ ಮತ್ತು ಪ್ರೋಟೀನ್ನ ಈ ಸೊಪ್ಪು ಒದಗಿಸುತ್ತೆ. ಸೊ ಇಷ್ಟೆಲ್ಲ ಆರೋಗ್ಯ ಗುಣ ಇರುವ ಈ ಸೊಪ್ಪನ್ನು ನಾವು ಸಾಂಬಾರು ಕೂಡ ಮಾಡಿಕೊಂಡು ತಿನ್ಬೋದು. ಸೊ ನಾನಿವಾಗ ಇದರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಅದೊಂದೇ ಸೊಪ್ಪು ಹಾಕಿದ್ರೆ ಚೆನ್ನಾಗಲ್ಲ ಅಂತ ಹೇಳಿಬಿಟ್ಟು ನಾನು ಅದ್ರ ಜೊತೆಗೆ ಪಾಲಕ್ ಸೊಪ್ಪು, ಕೊಮ್ಮೆ ಸೊಪ್ಪು, ಹಾಗೆಯೇ ಮೆಂತ್ಯ ಸೊಪ್ಪು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ತಾಯಿದ್ದೀನಿ. ಸೊ ಇವಾಗ ಚೆನ್ನಾಗಿ ಸೊಪ್ಪೆಲ್ಲನೂ ತೊಳ್ಕೊಂಡು ಬೇಳೆ ಜೊತೆ ಒಂದು ಟೊಮೊ ಮೂರು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಹಾಗೆ ಒಂದು ಮೂರು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಕಾಯಿ ತುರಿ, ಹಾಗೆ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಹಾಗೆ ಮೆಣಸು ಮತ್ತು ಸಾಂಬಾರು ಸೊಪ್ಪು, ಹಾಗೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಒಂದು ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ನೆಕ್ಸ್ಟ್ ಇದಕ್ಕೆ ನಾನು ಇಲ್ಲಿ ಖಾರ ಪುಡಿ ಹಾಕ್ಕೊತಿದ್ದೀನಿ. ಕೆಲವರು ಸೊಪ್ಪಿನ ಸಾಂಬಾರಿಗೆ ಖಾರ ಪುಡಿ ಹಾಕ್ಕೊಳ್ಳಲ್ಲ. ಈಗ ಸೊಪ್ಪನ್ನ ಬೇಯಕ್ಕೆ ಹಾಕ್ದಾಗ್ಲೇ ಅವರು ಮೆಣಸಿನ್ಕಾಯಿನೂ ಕೂಡ ಹಾಕಿರ್ತಾರೆ. ಸೊ ನಾನು ಮೆಣಸಿನ್ಕಾಯಿನ ಯಾಕೆ ಹಾಕ್ತಾಯಿಲ್ಲ ಅಂದರೆ ನನಗೆ ಗ್ಯಾಸ್ಟ್ರಿಕ್ ಇರೋದ್ರಿಂದ ನಾನು ಇಲ್ಲಿ ಪೂರ್ತಿಯಾಗಿ ನಾನು ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಂಬಿಟ್ಟಿದ್ದೀನಿ. So next.
ನಾನಿಲ್ಲಿ ಸ್ವಲ್ಪ ಸಾಂಬಾರು ಪುಡಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬೇಯಿಸಿರೋ ಅಂತಹ ಈರುಳ್ಳಿ, ಟೊಮೊಟೊ ಹಾಗೆ ಬೆಳ್ಳುಳ್ಳಿ ಎಲ್ಲನೂ ಕೂಡ ನಾನು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಏನು ಬೇಯಿಸ್ಕೊಂಡಿದ್ದೆ ಕೊಮ್ಮೆ ಸೊಪ್ಪು ಅಂದರೆ ಪುನರ್ನವ ಸೊಪ್ಪು ಮತ್ತು ಸಬ್ಸಿಗೆ, ಪಾಲಕು ಹಾಗೆ ಮೆಂತ್ಯ ಈ ಎಲ್ಲ ಸೊಪ್ಪನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಪಾತ್ರೆ ಹಿಡ್ಕೊಂಡು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆನ ಹಾಕ್ಕೊತೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟಪಟ ಚಿಟಪಟ ಅಂತ ಅಂದಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ನಾನು ಹಾಕಿ ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಸಿಪ್ಪೆ ಎಲ್ಲ ಬಿಡಿಸಿ ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಹಿಂಗನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಹಿಂಗನ್ನ ಆಲ್ಮೋಸ್ಟು ಹಿಂಗು ಸ ಬೇಕಂದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಪ್ಯೂರ್ಲಿಯಾಗಿ ಸ್ಕಿಪ್ ಮಾಡ್ಕೊಳ್ಳೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನಾನು ಇವಾಗ ರುಬ್ಕೊಂಡಿದ್ನಲ್ಲ ಅದು ಮಸಾಲೆ ಅಂದರೆ ಸೊಪ್ಪನ್ನು ನಾನು ಆ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಹಾಗೇ ನಾನು ಬಾಡಿಸ್ಕೊತೀನಿ. ಸೊ ಟೂ ಮಿನಿಟ್ಸ್ ಹಾಗೆ ಬಾಡಿಸ್ಕೊಂಡ್ಮೇಲೆ ನನಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಸೊಪ್ಪಿನ ಸಾಂಬಾರನ್ನ ಕುದಿಸ್ತೀನಿ. ಸೊ ಆಮೇಲೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸೊಪ್ಪಿನ ಸಾಂಬಾರು ಅಂದರೆ ಆರೋಗ್ಯಕರವಾದ ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ. ಏನಂದರೆ ವಾರಕ್ಕೊಂದ್ಸಲನಾದರೂ ಕೊಮ್ಮೆ ಸೊಪ್ಪು, ಪುನರ್ನವ ಸೊಪ್ಪು ಎಲ್ಲ ಕಡೆ ಆಲ್ಮೋಸ್ಟ್ ಹಳ್ಳಿಯಲ್ಲಿ ಹೊಲದಲ್ಲಿ ಆಲ್ಮೋಸ್ಟ್ ಸಿಕ್ಕೇ ಸಿಗುತ್ತೆ. ನಿಜವಾಗ್ಲೂ ಈ ಸೊಪ್ಪು ನಿಮಗೆ ಸಿಕ್ಕಿದರೆ ಬಿಡಲೇಬೇಡಿ, ಇದೊಂದು ಒಳ್ಳೆ ಸೊಪ್ಪು. ಸಾಮಾನ್ಯವಾಗಿ ಹಳ್ಳಿಯವರು ಇದ್ರ ಬಗ್ಗೆ ಅಷ್ಟು ತಿಳ್ಕೊಂಡೇ ಇಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ನಾನು ನೋಡಿದ್ದೀನಿ, ನಾನು ಹಳ್ಳಿಲೇ ಇದ್ದಿರೋದ್ರಿಂದ ನಾನು ನೋಡ್ಕೊಂಡಿದ್ದೀನಿ. ಏನಾದರೂ ಕೊಮ್ಮೆ ಸೊಪ್ಪಿದ್ರೆ ಅಯ್ಯೋ ಇದು ಕೊಮ್ಮೆ ಸೊಪ್ಪಲ್ವ ಬಿಡು ಬೇಡ ಅನ್ನೋ ಥರನೇ ಅನ್ನೋ ಅಂತ ಇದ್ದರು ನಾನು ಹಳ್ಳೀಲಿದ್ದಾಗ. ಸೊ ಇದ್ರ ಬಗ್ಗೆ ತಿಳ್ಕೊಬೇಕು ಎಲ್ಲರೂ. ನಾವು ಏನಾದರೂ ಆ ಒಂದು ಆರೋಗ್ಯಕರವಾದದ್ದು ತಿಂತಿದ್ದೀವಿ ಅಂದರೆ ಅದ್ರ ಬಗ್ಗೆ ತಿಳ್ಕೊಬೇಕು. ಸೊ ನೆಕ್ಸ್ಟ್ ಬಂದು ನಾನು ಅದಕ್ಕೇ ಪಲ್ಯನ ಸ್ವಲ್ಪ ಸೊಪ್ಪು ಉಳಿದಿರುತ್ತಲ್ವ ಸಾಂಬಾರಿಗೆ ಸ್ವಲ್ಪ ಹಾಕಿರ್ತೀವಿ, ಮತ್ತು ಇನ್ನೊಂದು ಸ್ವಲ್ಪ ಇರುತ್ತಲ್ಲ ಅದನ್ನು ನಾನು ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಏನಂದರೆ ಈ ರಾಕ್ಷಸರು ಮತ್ತು ದೇವರುಗಳು ಇಬ್ಬರು ಜಗಳಾಡ್ತಾ ಇರ್ತಾರೆ ಅಮೃತಕ್ಕೋಸ್ಕರ. ನಾನು ಕುಡಿಬೇಕು, ನನಗೆ ಬೇಕು, ನಾನು ಕುಡಿಬೇಕು ಅಂತ ಅಮೃತಕ್ಕೋಸ್ಕರ ಅವರು ಜಗಳ ಆಡ್ತಾ ಇರ್ತಾರೆ. ರಾಕ್ಷಸರಿಗೆ ಕೊಡಬಾರ್ದು ಅಂತ ದೇವರುಗಳು, ದೇವರುಗಳಿಗೆ ಕೊಡಬಾರ್ದು ಅಂತ ರಾಕ್ಷಸರುಗಳು ಕಿತ್ತಾಡಬೇಕಾದ್ರೆ ಅಲ್ಲಿಂದ ಚೆಲ್ಲಿದಂಥ ಅಮೃತ ಭೂಮಿ ಮೇಲೆ ಚೆಲ್ಲುತ್ತೆ. ಕಿತ್ತಾಡಬೇಕಾದ್ರೆ ಭೂಮಿ ಮೇಲೆ ಚೆಲ್ಲಿದ ಅಮೃತ ಕೆಲವೊಂದು ಗಿಡಮೂಲಿಕೆಗಳ ಮೇಲೆ ಬೀಳುತ್ತೆ. ಅದರಲ್ಲಿ ಪುನರ್ನವ ಸೊಪ್ಪಿನ ಮೇಲೂ ಕೂಡ ಬಿದ್ದಿದೆ. ಆದ್ರಿಂದನೇ ಇದು ಇಷ್ಟೊಂದು ಒಳ್ಳೆಯ ಸೊಪ್ಪು ಅಂತಲೇ ಹೇಳಬಹುದು. ಕೆಲವೊಂದು ಗಿಡಮೂಲಿಕೆಗಳ ಬ ಮೇಲೆ ಈ ಅಮೃತ ಬಳ್ಳಿ ಮೇಲೂ ಕೂಡ ಈ ಅಮೃತ ಬಿದ್ದಿದೆ. ಮತ್ತು ಪುನರ್ನವ ಸೊಪ್ಪಿನ ಮೇಲೂ ಕೂಡ ಈ ಅಮೃತ ಬಿದ್ದಿರೋದ್ರಿಂದ ಇದೊಂದೊಳ್ಳೆ ಅಮೃತಕ್ಕೆ ಸಮಾನ ಅಂತ ಹೇಳಿ ಹೇಳ್ತಾರೆ. ಇದನ್ನು ನಾವು ಕಾಫಿ ಟೀ ಬದಲಾಗಿ ಕೂಡ ಕುಡಿಯಬಹುದು. ಈಗ ನಮಗೆ ಈ ಪುನರ್ನವ ಸೊಪ್ಪು ಸಿಗಲಿಲ್ಲ ಅಂದರೆ ಅಂಗಡಿಗಳಲ್ಲಿ ನಮಗೆ ಪುನರ್ನವ ಚೂರ್ಣ ಕೊಡಿ ಅಂತ ಹೇಳಿದ್ರೆ ಆ ಚೂರ್ಣ ಸಿಗುತ್ತೆ. ಆ ಚೂರ್ಣನ ತಂದಿಡ್ಕೊಂಡು ನಾವು ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾನು ಮೊದಲೇ ಹೇಳ್ದಂಗೆ ಏನೆಲ್ಲ ಪ್ರಯೋಜನ ಇದೆ ಆರೋಗ್ಯಕ್ಕೆ ಅಂತ ನಾನು ಮೊದಲೇ ಹೇಳಿದ್ದೀನಿ, ನಮಗೆ ಏನೇನೆಲ್ಲ ಬೆನಿಫಿಟ್ ಇದೆ ಇದರಲ್ಲಿ ಅಂತ ಹೇಳಿ. ಸೊ ನೀವು ಈ ಸೊಪ್ಪನ್ನ ಸಿಕ್ಕಿದ್ರೆ ಬಿಡಬೇಡಿ. ಅಕಸ್ಮಾತ್ ಸಿಗಲಿಲ್ಲ ಅಂದರೂ ಇದ್ರ ಚೂರ್ಣ ಸಿಗುತ್ತೆ, ಅದರಲ್ಲೂ ಕೂಡ ನೀವು ತೊಗೊಂಬಂದು ಕಷಾಯ ಮಾಡಿಕೊಂಡು ಕುಡಿಬೋದು. ಸೊ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಅದ್ರ ಜೊತೆಗೆ ಮುದ್ದೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನಾನು ಅವತ್ತು ಮುದ್ದೆ ಮಾಡಿರಲಿಲ್ಲ. ಅನ್ನದ ಜೊತೆಗೆ ಸೊಪ್ಪಿನ ಸಾಂಬಾರು ಜೊತೆಗೆ ಸೊಪ್ಪಿನ ಪಲ್ಯ, ಅಂದರೆ ಪುನರ್ನವ ಸೊಪ್ಪಿನ ಸಾಂಬಾರು, ಪುನರ್ನವ ಸೊಪ್ಪಿನ ಪಲ್ಯ, ಸ್ವಲ್ಪ ಅದಕ್ಕೆ ತುಪ್ಪನ ಹಾಕ್ಕೊಂಡು ಊಟ ಮಾಡಿದ್ರೆ ವಾವ್, ಎಷ್ಟು ಚೆಂದ ಅನಿಸುತ್ತೆ ಅಂದರೆ ಅದ್ರ ಮಜಾನೇ ಬೇರೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಗೊತ್ತಲ್ವ ಏನು ಮಾಡಬೇಕು ಅಂತ, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಬೇಕು. ಹಾಗೆ ಇನ್ನೊಂದು ಕೆಲಸ ಮರಿದಲೇ ಮಾಡಬೇಕು, ಏನು ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಾನು ಹಾಕೋ ಹೊಸ ಹೊಸ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. See you soon, see you next video. Thank you for watching.